ಮರಳು ಬಹಳ ಸದ್ದು ಮಾಡ್ತಾ ಇದೆ. ಈ ಒಂದು ಸಮಸ್ಯೆ ಅದೀಗ ಕೇವಲ 4 ತಿಂಗಳ ಇತ್ತೀಚಿನ ಸಮಸ್ಯೆ ಅಲ್ಲ, ಇದು ಅನೇಕ ವರ್ಷಗಳ ಸಮಸ್ಯೆ. ಯಾಕೆಂದ್ರೆ ಇವತ್ತು ಭಾರತೀಯ ಜನತಾ ಪಕ್ಷದವರು ನಮ್ಮ ಕಾಂಗ್ರೆಸ್ ಸರ್ಕಾರದ ಮೇಲೆ ಪದ್ಯ ಹಾಡುವುದು, ರಾಜಕೀಯ ಮಾಡುವುದು ಇದೆ. ಆದರೆ ಅವರ ಸರ್ಕಾರ ಇರುವಾಗಲೂ ಇತ್ತು, ಹಿಂದೆ ನಮ್ಮ ಸರ್ಕಾರ ಇರುವಾಗಲೂ ಇತ್ತು. ಕೇವಲ ಜಿಲ್ಲೆಯಲ್ಲಿದ್ದದ್ದು 5 ಪರ್ಮಿಟ್. ಕೆಂಪು ಕಲ್ಲು ಗಣಿಗಾರಿಕೆಗೆ ಜಿಲ್ಲೆಯಲ್ಲಿದ್ದದ್ದು ಕೇವಲ 5 ಪರ್ಮಿಟ್ಗಳು. ಅಂದ್ರೆ ಅದು ಒಂದು ಲೈಸೆನ್ಸ್ ತಗೊಳ್ಬೇಕಾದ್ರೆ ಬಹಳ ಕಷ್ಟ ಕೂಡ ಇತ್ತು. ಕ್ಲಿಷ್ಟಕರವಾಗಿದ್ದಂತ ಅನೇಕ ಡಾಕ್ಯುಮೆಂಟ್ಗಳನ್ನು ಪ್ರೊಡ್ಯೂಸ್ ಮಾಡಬೇಕು, ಅದನ್ನೆಲ್ಲ ಕಷ್ಟ ಆಗ್ತದೆ ಅಂತ ಹೇಳಿ ಅನೇಕರು ಅದನ್ನು ವಿದೌಟ್ ಲೈಸೆನ್ಸ್ ಗಣಿಗಾರಿಕೆಯನ್ನು ಮಾಡ್ತಾ ಇದ್ರು. ಅದು ನಡೀತಾ ಇತ್ತು. ಅಧಿಕಾರಿಗಳು ಈಗ ಏನು ನಿಂತದಲ್ಲ, ಅಧಿಕಾರಿಗಳು ಆಗ ಕೂಡ ಅದಕ್ಕೆ ಕೆಲವು ಅಧಿಕಾರಿಗಳು ಬಂದವರು ಅದನ್ನು ನಿಲ್ಲಿಸ್ತಿದ್ರು, ಕೆಲವರು ಬಿಡ್ತಿದ್ರು. ಯಾಕೆ ನಿಲ್ಲಿಸ್ತಾರೆ, ಯಾಕೆ ಬಿಡ್ತಾರೆ ಅಂತೇಳಿ ಅದು ಅವರಿಗೆ, ಪೊಲೀಸ್ನವರಿಗೆ ಮತ್ತು ಗಣಿಗಾರಿಕೆಯವರಿಗೆ ಮಾತ್ರ ಗೊತ್ತು. ಇಂಥದ್ದು ನಡೀತಾನೆ ಇತ್ತು. ಬಹಳಷ್ಟು ಕಿರುಕುಳ ಕೂಡ ಅನುಭವಿಸ್ತಾ ಇದ್ರು ಗಣಿಗಾರಿಕೆ ಮಾಡುವವರು. ಇವತ್ತೇನಾಗಿದೆ, ಇವತ್ತು ಸುಮಾರು 4 ತಿಂಗಳ ಈಚೆಗೆ ಗಣಿಗಾರಿಕೆ ಸಂಪೂರ್ಣ ನಿಷೇಧ ಆಗಿದೆ. ಅಂದ್ರೆ ಲೈಸೆನ್ಸ್ ಇದ್ದವರು ಮಾತ್ರ ಮಾಡಲಿಕ್ಕೆ ಅವಕಾಶ, ಲೈಸೆನ್ಸ್ ಇಲ್ಲದವರಿಗೆ ಮಾಡಲಿಕ್ಕೆ ಅವಕಾಶ ಇಲ್ಲ ಅನ್ನುವಂಥದ್ದನ್ನ ರೂಲ್ಸ್ ಅನ್ನು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಿದ್ದಾರೆ. ಮರಳು ನೀತಿ ಒಂದು ಕಡೆ ಇದೆ, ಅದು ಮತ್ತೆ ಹೇಳ್ತೇನೆ. ಇವತ್ತು ಈಗ ಈ ಕೆಂಪು ಕಲ್ಲು ಗಣಿಗಾರಿಕೆಯ ಆ ಸಂದರ್ಭ ಏನು ಲೈಸೆನ್ಸ್ ಇಲ್ಲದೆ, ಪರ್ಮಿಟ್ ಇಲ್ಲದೆ ಸಾಗಾಟ ಮಾಡುವವರಿಗೆ ತೊಂದರೆ ಆಯಿತು. ಆ ಸಂದರ್ಭ ಆ ಅಸೋಸಿಯೇಷನ್ ಅವರು, ಗಣಿಗಾರಿಕೆ ಎಲ್ಲ ಸದಸ್ಯರು, ಕೆಲವು ಕಾರ್ಮಿಕ ಮುಖಂಡರುಗಳು ಕೂಡ ಉಸ್ತುವಾರಿ ಸಚಿವರ ಬಳಿ ಬಂದಿದ್ರು. ಉಸ್ತುವಾರಿ ಸಚಿವರಲ್ಲಿ ತಮ್ಮ ಕಷ್ಟಗಳನ್ನು ಹೇಳಿಕೊಂಡಿದ್ರು. ಯಾಕೆ ಇಷ್ಟವರೆಗೆ ನಡೀತಾ ಇತ್ತು, ಈಗ ನಿಲ್ಲಿಸ್ತಾ ಇದ್ದೀರಿ ಅನ್ನುವಂಥದ್ದನ್ನ ಅವರು ಹೇಳಿದ್ರು. ಮತ್ತು ಜಿಲ್ಲೆಯಲ್ಲಿ ಇದರಿಂದ ಆಗುವ ಪರಿಣಾಮಗಳನ್ನು ಕೂಡ ಅವರು ವಿವರಿಸಿದ್ದಾರೆ. ಈ ಎಲ್ಲ ಅವರ ಕಷ್ಟ ಕಾರ್ಪಣ್ಯಗಳನ್ನು ಸರಿಯಾಗಿ ಆಲಿಸಿ ಸರ್ಕಾರ ಇದಕ್ಕೊಂದು ನಿರ್ದಿಷ್ಟವಾದ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ಉದ್ದೇಶವನ್ನು ಹೊಂದಿತ್ತು. ಅದೇ ರೀತಿ ನಮ್ಮ ಸ್ಪೀಕರ್ ಬಳಿ ಕೂಡ ಅವರು ಹೋಗಿದ್ರು. ಈ ವಿಚಾರವಾಗಿ ಮಂಗಳೂರಿನಲ್ಲಿ ಅನೇಕ ಗಣಿಗಾರಿಕೆಯ ಅಧಿಕಾರಿಗಳೊಂದಿಗೆ ಉಸ್ತುವಾರಿ ಸಚಿವರು, ಸ್ಪೀಕರ್ ಅವರು ಅನೇಕ ಮೀಟಿಂಗ್ಗಳನ್ನು ಮಾಡಿದ್ದಾರೆ. ತದನಂತರ ಇದು ಸರ್ಕಾರಿ ಕಾನೂನು ಆಗಬೇಕು ಅನ್ನುವಂಥ ಉದ್ದೇಶದಿಂದ ಇದು ಬೆಂಗಳೂರಿಗೆ ಶಿಫ್ಟ್ ಆಯಿತು. ಬೆಂಗಳೂರಿನಲ್ಲಿ ಕೂಡ ಸ್ಪೀಕರ್, ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಹಿಡಿದು ಅದರ ಸಂಬಂಧಪಟ್ಟ ಎಲ್ಲ ಮಂತ್ರಿಗಳು ಮತ್ತು ಜನಪ್ರತಿನಿಧಿಗಳು ಜಿಲ್ಲೆಯ ಮತ್ತು ಅದರ ಅಸೋಸಿಯೇಷನ್ನ ಮುಖಂಡರು ಎಲ್ಲರೂ ಸೇರಿ ಬೆಂಗಳೂರಿನಲ್ಲಿ ಹಲವಾರು ಮೀಟಿಂಗ್ಗಳಾಗಿವೆ.
ಇದರ ಪರಿಣಾಮವಾಗಿ ಇವತ್ತು ಸರ್ಕಾರ ಕೆಂಪು ಕಲ್ಲು ಗಣಿಗಾರಿಕೆಗೆ ಪರ್ಮಿಷನ್ ಲೈಸೆನ್ಸ್ ಕೊಡುವಂತಹ ವಿಚಾರದಲ್ಲಿ ಅದರ ನಿಯಮಾವಳಿಗಳನ್ನು ಸರಳೀಕರಿಸಬೇಕು. ಮತ್ತು ರಾಯಲ್ಟಿ ಕೇರಳದಲ್ಲಿ ಟನ್ನಿಗೆ 265 ರೂಪಾಯಿ ಇದೆ, ಸಾರಿ 35 ರೂಪಾಯಿ ಇದೆ, ಕರ್ನಾಟಕದಲ್ಲಿ 265 ರೂಪಾಯಿ ಇದೆ. ಇದು ಅವೈಜ್ಞಾನಿಕ. ಕೇರಳ ಕರ್ನಾಟಕ ನಾವು ಬಾರ್ಡರ್ ಸ್ಟೇಟ್ಸ್, ಈಗ ಉಳ್ಳಾಲದಲ್ಲಿ ಕರ್ನಾಟಕ, ಆಚೆ ಕೇರಳ. ಆದ್ರಿಂದ ಈ ತಾರತಮ್ಯವನ್ನು ನಿವಾರಿಸಬೇಕು ಅನ್ನುವಂಥದ್ದು ಅಸೋಸಿಯೇಷನ್ ಅವರ ಬೇಡಿಕೆ. ಈ ಬೇಡಿಕೆಯನ್ನು ಕೂಡ ಸರಳೀಕರಣಗೊಳಿಸಬೇಕಾದ್ರೆ ಸೀದಾ ಒಂದು ಕಾನೂನನ್ನು ಮಾಡಿ ಕೈಗೆ ಕೊಡ್ಲಿಕ್ಕೆ ಆಗುದಿಲ್ಲ. ಇದಕ್ಕೆ ಸರ್ಕಾರ ಬೇಕಾದಷ್ಟು ಎಕ್ಸರ್ಸೈಸ್ ಮಾಡಿದೆ, ಮಾಡಿ ಇವತ್ತೊಂದು ನಿರ್ಧಾರಕ್ಕೆ ಬಂದಿದೆ. ಆ ಏನು ರಾಯಲ್ಟಿ ಇದೆ ಅದನ್ನು ಕೂಡ 100ರ ಆಸುಪಾಸಿನಲ್ಲಿ ಇರಿಸಬೇಕು ಅಥವಾ ಅದನ್ನು ಕಡಿಮೆ ಮಾಡಬೇಕು. ಮತ್ತು ಲೈಸೆನ್ಸ್ ಇಶ್ಯೂಯಿಂಗ್ ಅಥಾರಿಟಿ ಅವರಿಗೆ ಅದನ್ನು ಸರಳೀಕರಣಗೊಳಿಸಿ ಲೈಸೆನ್ಸ್ ಇಶ್ಯೂ ಮಾಡುವಂತ ಒಂದು ವ್ಯವಸ್ಥೆಯನ್ನ ಮಾಡಬೇಕು ಅಂತೇಳಿ ರೂಲ್ಸ್ ಎಲ್ಲ ಫ್ರೇಮ್ ಮಾಡಿ ಡ್ರಾಫ್ಟ್ ಆಗಿ ಇವತ್ತು ಕ್ಯಾಬಿನೆಟ್ ನಲ್ಲಿ ಕೂಡ ಅದು ಮಂಜೂರಾಗಿದೆ. ಕ್ಯಾಬಿನೆಟ್ ನಲ್ಲಿ ಮಂಜೂರಾಗಿ ಇವತ್ತು GO ಆಗ್ಲಿಕ್ಕೆ ಮಾತ್ರ ಬಾಕಿ, ಗವರ್ಮೆಂಟ್ ಆರ್ಡರ್ ಆಗ್ಲಿಕ್ಕೆ ಬಾಕಿ ಇದೆ. ತಮಗೆಲ್ಲ ಗೊತ್ತಿದೆ, ಒಂದು ಕಾನೂನು ಬದಲಾವಣೆ ಆಗ್ಬೇಕಾದ್ರೆ ವರ್ಷಾನುಗಟ್ಟಲೆ ತಗೊಳ್ತದೆ, ಅಷ್ಟು ಕೆಲಸ ಇರ್ತದೆ ಅಧಿಕಾರಿಗಳಿಗೆ. ಅದಕ್ಕೆ ರೂಲ್ಸ್ ಫ್ರೇಮ್ ಮಾಡಬೇಕು, ಹೊಸ ಹೊಸ ಐಡಿಯಾಸ್ ಬರಬೇಕು, ಈ ರೀತಿ ಎಲ್ಲವನ್ನು ಕ್ರೋಢೀಕರಿಸಿಕೊಂಡು ಮಾಡುವಂಥದ್ದು. ಇವತ್ತು ಈ ಇಶ್ಯೂವನ್ನು ಇದು ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯ ಜನರಿಗೆ ಬಹಳಷ್ಟು ತೊಂದರೆ ಆಗ್ತದೆ ಮತ್ತು ಕೂಲಿ ಕಾರ್ಮಿಕರಿಗೆ ಕೆಲಸಕ್ಕೆ ನಷ್ಟ ಆಗ್ತದೆ ಅವರಿಗೆ. ಆದ್ರಿಂದ ಇದನ್ನು ಶೀಘ್ರವಾಗಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ನಮ್ಮ ಸರ್ಕಾರ ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ, ಉಪಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ, ಸ್ಪೀಕರ್ ಮತ್ತು ಉಸ್ತುವಾರಿ ಸಚಿವರು, ಸಂಬಂಧಪಟ್ಟ ಎಲ್ಲಾ ಸಚಿವರುಗಳು ಸೇರಿ ದಕ್ಷಿಣ ಕನ್ನಡ ಜಿಲ್ಲೆಯ ಅನೇಕ ಪ್ರತಿನಿಧಿಗಳು ಕೂಡ ಅದರಲ್ಲಿ ಸೇರಿಕೊಂಡು ಇದನ್ನು ಕೇವಲ 4 ತಿಂಗಳಲ್ಲಿ ಒಂದು ಕಾನೂನಿಗೆ ಕೊನೆಯ ಹಂತಕ್ಕೆ ಬರುವಂತಹ ವ್ಯವಸ್ಥೆ ಇವತ್ತು ಆಗಿದೆ. ಮರಳಿಗೆ ಡಿಮಾಂಡ್ ಇರುವುದು 25%, CRZ ಮರಳಿಗೆ 75% ಡಿಮಾಂಡ್ ಇದೆ. ಮಳೆಗಾಲದಲ್ಲಿ ನಾನ್ CRZ ಮರಳು ಸಿಗುವುದಿಲ್ಲ ಅಥವಾ CRZ ಸಿಗುವುದಿಲ್ಲ. ಈಗ CRZ ಮರಳು ಸಿಗದೆ 5-6 ವರ್ಷ ಆಯಿತು. ಕೋಟ ಶ್ರೀನಿವಾಸ ಪೂಜಾರಿ ಅವರ ಹತ್ರ ಎಷ್ಟು ಸಲ ಎಷ್ಟು ಒಂದು ಏನು ಅಭಯ ಕೊಟ್ಟಿದ್ದಾರೆ ಜನರಿಗೆ, ನಾವು ನಾಳೆ ಮಾಡ್ತೇವೆ, ಇವತ್ತು ಮಾಡ್ತೇವೆ, ನಾಳೆ ಮಾಡ್ತೇವೆ, ಇವತ್ತು ಮಾಡ್ತೇವೆ, ಮಾಡ್ಲಿಲ್ಲ. ಆದ್ರೆ CRZ ಕಾನೂನು ಇರುವಂತದ್ದು ಕೇಂದ್ರ ಸರ್ಕಾರದ್ದು. CRZ ಇಂದ ನಾವು ಮರಳು ತೆಗಿಬೇಕಾದ್ರೆ ಕೇಂದ್ರ ಸರ್ಕಾರದ ಅನುಮತಿ ಬೇಕು. ಪರಿಸರ ಇಲಾಖೆ, ಗಣಿ ಇಲಾಖೆ ಎಲ್ಲ ಅವರ ಒಂದು ಅನುಮತಿಯ ಆದ ನಂತರ ನಮಗೆ CRZ ಇಂದ ಮರಳು ಸಿಗುವಂತದ್ದು. ನಾನ್ CRZ ಅಲ್ಲಿ ಅನೇಕ ಬ್ಲಾಕ್ಗಳನ್ನು ಈಗಾಗಲೇ ವಿಂಗಡಣೆ ಮಾಡಿದ್ದಾರೆ ಸರ್ಕಾರ. ಅದು ಕೂಡ ಮಳೆಗಾಲದಲ್ಲಿ ಸೆಪ್ಟೆಂಬರ್ ವರೆಗೆ ತೆಗಿಲಿಕ್ಕೆ ಅವಕಾಶ ಇಲ್ಲ. ತದನಂತರ ನಾನ್ CRZ ಪ್ರಾರಂಭ ಆಗ್ತದೆ. ಆದ್ರೆ ಜನರಿಗೆ ಬೇಕಾಗಿರುವುದು ಹೆಚ್ಚಾಗಿ CRZ. Oscar Fernandes ಅವರು ಕೇಂದ್ರದಲ್ಲಿ ಸಚಿವರಾಗಿರುವಾಗ CRZ ಪಾಲಿಸಿಯನ್ನು ಚೇಂಜ್ ಮಾಡಿ ಅದರಿಂದ ಮರಳು ಗಣಿಗಾರಿಕೆಗೆ ಅವಕಾಶ ಮಾಡಿಕೊಟ್ರು.
ತದನಂತರ ನಮ್ಮ ಸರ್ಕಾರ ಹೋದ ಮೇಲೆ NDA ಸರ್ಕಾರ ಬಂತು. 3 ಟರ್ಮ್ ಅಲ್ಲಿ ನಳಿನ್ ಕುಮಾರ್ ಕಟೀಲ್ ರವರಿದ್ರು. ಈಗ ಸನ್ಮಾನ್ಯ ಕ್ಯಾಪ್ಟನ್ ಸಾಹೇಬರಿದ್ದಾರೆ. ಏನ್ ಮಾಡ್ತಾ ಇದ್ದಾರೆ ಇವರು ಹಾಗಾದ್ರೆ? ಯಾಕೆ CRZ ಕಾನೂನಿನ ಪ್ರಕಾರ ಅವರಿಗೆ ಏನಾದ್ರೂ ಕೇಂದ್ರ ಸರ್ಕಾರದಲ್ಲಿ ಮಾತನಾಡಿ ಅದನ್ನ ಯಾಕೆ ಸರಿ ಮಾಡ್ಲಿಕ್ಕೆ ಆಗುದಿಲ್ಲ? ಜನರಿಗೆ ಮರಳು ಯಾಕೆ ಕೊಡ್ಲಿಕ್ಕೆ ಆಗುದಿಲ್ಲ? ನಳಿನ್ ಕುಮಾರ್ ಕಟೀಲ್ ಹೇಳಿದಂತ ಲೋಡಿಗೆ 2000 ರೂಪಾಯಿಗೆ ಏರೆಗೆ ಬೋರ್ಡು ಪೊಯ್ಯೆ, ಮನೆ ಬಾಗಿಲಿಗೆ ಹೊಯ್ಗೆ 2000 ರೂಪಾಯಿಗೆ ಎಲ್ಲಿಯುಂಟು? ಯಾಕೆ 2000 ರೂಪಾಯಿಗೆ ಮರಳು ಸಿಗ್ತಾ ಇಲ್ಲ ಈಗ? ಯಾಕೆ ಅವರು ಮಾಡಲಿಲ್ಲ? ಅವ್ರದ್ದು ಜವಾಬ್ದಾರಿ ಇದೆ ಅಲ್ವಾ? ಇಚ್ಛಾಶಕ್ತಿ ಅವರಿಗೆ ಇದ್ರೆ ಜನರು ಅದರಲ್ಲಿ ಕೂಡ ಕೂಲಿ ಕಾರ್ಮಿಕರಿದ್ದಾರೆ, ಅವರಿಗೆ ಕೆಲಸ ಸಿಗಬೇಕು, ಮಾಡ್ಲಿ ಅಲ್ವಾ? ಯಾಕೆ ಮಾಡ್ಲಿಕ್ಕೆ ಆಗುದಿಲ್ಲ ಅವರಿಗೆ? ಅವರು ಮಾಡುವುದಿಲ್ಲ, ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸುವಂತ ಕೆಲಸವನ್ನು ಇವತ್ತು ಭಾರತೀಯ ಜನತಾ ಪಕ್ಷದವರು ಮಾಡಿ ರಾಜಕೀಯದ ನಾಟಕ ಆಡ್ತಾ ಇದ್ದಾರೆ. ಅಸೋಸಿಯೇಷನ್ ಅವರು ಯಾವತ್ತೂ ಪ್ರತಿಭಟನೆ ಮಾಡಲಿಲ್ಲ, ತಾವು ದಯವಿಟ್ಟು ತಿಳ್ಕೊಳ್ಬೇಕು. ಅಸೋಸಿಯೇಷನ್ ಅವರ ಪ್ರತಿಭಟನೆ ಎಲ್ಲಿಯೂ ಮಾಡಲಿಲ್ಲ. ಅವರು ಮಂತ್ರಿಗಳನ್ನ, ಸರ್ಕಾರವನ್ನ ಭೇಟಿ ಮಾಡಿ ಅದಕ್ಕೆ ಬೇಕಾದಂತ ಯಾವ ರೀತಿ ಅದನ್ನು ಬದಲಾವಣೆ ಮಾಡಬೇಕು ಅನ್ನುವಂತ ಸಲಹೆ ಸೂಚನೆಗಳನ್ನು ಕೊಟ್ಟು ತಮ್ಮ ಕೆಲಸವನ್ನು ಮಾಡಿಕೊಳ್ತಿದ್ದಾರೆ ಹೊರತು ಯಾವತ್ತೂ ಅವರು ಪ್ರತಿಭಟನೆಗೆ ಇಳಿಲಿಲ್ಲ. ಇವತ್ತು ಪ್ರತಿಭಟನೆ ಮಾಡ್ತಾ ಇರುವಂತದ್ದು ಬಿಜೆಪಿ ಅವರು. ನಿನ್ನೆ ಕೂಡ ಒಂದು ಪ್ರತಿಭಟನೆ ಮಾಡಿದ್ದಾರೆ, ಬಹಳಷ್ಟು ಹಾಸ್ಯಮಯವಾಗಿತ್ತು, ನೋಡ್ಲಿಕ್ಕೆ ಚೆನ್ನಾಗಿತ್ತು. ಅವರ ಲ್ಯಾಂಗ್ವೇಜು, ಅವರ ಡ್ಯಾನ್ಸು, ಪದ್ಯ, ಒಂದು ರೀತಿ ಪಿಕ್ನಿಕ್ ಹೋದಾಗೆ ಆಯ್ತು. ಅದನ್ನು ನೋಡುವಾಗ ನಮಗೆ ಕೂಡ ಒಮ್ಮೆ ಅವರೊಟ್ಟಿಗೆ ಪಿಕ್ನಿಕ್ ಹೋದಾಗೆ ಅಂತಹ ಒಂದು ಪ್ರತಿಭಟನೆಯನ್ನು ನಿನ್ನೆ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಅವರು ಹೇಳುವಂತದ್ದು, ನಾವು ಕಂಗಾಲಾಗಿದ್ದಾರೆ, ನಾವು ಬೆಂಗಳೂರಿಗೆ ಪಾದಯಾತ್ರೆ ಮಾಡ್ತೇವೆ, ಮತ್ತು ಡೆಡ್ಲೈನ್, ಸ್ಪೀಕರಿಗೆ ಡೆಡ್ಲೈನ್ ಯಾವ ಅವಶ್ಯಕತೆಯೂ ಇಲ್ಲ, ನೀವು ಡೆಡ್ಲೈನ್ ಕೊಡುವುದು ಬೇಡ, ಬೆಂಗಳೂರಿಗೆ ಪಾದಯಾತ್ರೆ ಮಾಡುವುದು ಬೇಡ, ನಿಮ್ಗೆ ಯಾವುದೇ ಕಷ್ಟ ನಾವು ಕೊಡುವುದಿಲ್ಲ, ಜನರ ಕಷ್ಟವನ್ನ ಪರಿಹಾರ ಮಾಡಲಿಕ್ಕೆ ನಾವು ಕಾನೂನನ್ನ ಸರಳೀಕರಣಗೊಳಿಸಿ ರಾಯಲ್ಟಿಯನ್ನು ಕಡಿಮೆ ಮಾಡಿ ಶೀಘ್ರ ಗವರ್ಮೆಂಟ್ ಆರ್ಡರ್ ಆಗ್ತದೆ, ಆದ್ರಿಂದ ನಿಮ್ಗೆ ಯಾವುದೇ ಕಷ್ಟ ಕೊಡುವುದಿಲ್ಲ, ನಿಮ್ಮ ರಾಜಕೀಯ ಡೊಂಬರಾಟವನ್ನು ನಿಲ್ಲಿಸಿ. ನಿಮ್ಮ ಸರ್ಕಾರ ಇರುವಾಗ ಯಾಕೆ ಮಾಡಲಿಲ್ಲ ನೀವು? ನಿಮ್ದು ಈಗ ಸರ್ಕಾರ ಇತ್ತಲ್ಲ, ಆಗ ಕೂಡ ಇದೇ ಲೈಸೆನ್ಸ್ ಇದ್ದದ್ದು, ಹೋಗ್ತಾ ಇತ್ತು, ಜನರಿಗೆ ಕಿರುಕುಳ ಆಗ್ತಾ ಇತ್ತು, ಕಂಟ್ರಾಕ್ಟ್ಗಳಿಗೆ ಕಿರುಕುಳ ಆಗ್ತಾ ಇತ್ತು, ಕಷ್ಟ ಬರ್ತಾ ಇದ್ರು, ಏನೋ ಮಾಡಿ ವ್ಯಾಪಾರ ವ್ಯವಹಾರ ಉದ್ದಿಮೆ ನಡೆಸ್ಕೊಂಡು ಹೋಗ್ತಾ ಇದ್ರು. ಇವತ್ತು ಈ ಎಲ್ಲ ಕಷ್ಟಗಳಿಗೆ ಪೂರ್ಣ ವಿರಾಮ ಹಾಕಬೇಕು, ಈ ಕಷ್ಟ ಮತ್ತೆ ಬರಬಾರ್ದು, ಒಂದು ಪರ್ಮನೆಂಟ್ ಸೊಲ್ಯೂಷನ್, ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಇನ್ನು ಯಾವ ಸರ್ಕಾರ ಬಂದರೂ ಇದರಿಂದ ಯಾವುದೇ ಅಡ್ಡಿ ಆತಂಕ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಇವತ್ತು ನಮ್ಮ ಸರ್ಕಾರ ಈ ಒಂದು ಕಾನೂನನ್ನ ಬದಲಾವಣೆ ಮಾಡುವ ಅಂತಿಮ ಹಂತಕ್ಕೆ ಬಂದಿದೆ.